ವಚನಕಾರರು ಸಿದ್ದರಾಮೇಶ್ವರ. ಕಾಲ ಹನ್ನೆರಡನೆಯ ಶತಮಾನ. ಜನ್ಮಸ್ಥಳ ಮಹಾರಾಷ್ಟ್ರದ ಸೊನ್ನಲಿಗೆ, ಇಂದಿನ ಸೊಲ್ಲಾಪುರ. ತಂದೆ ತಾಯಿ ಮುದ್ದಯ್ಯ ಮತ್ತು ಸುಗ್ಗಲೆ. ಅಂಕಿತನಾಮ ಕಪಿಲಸಿದ್ಧ ಮಲ್ಲಿಕಾರ್ಜುನ ಮತ್ತು ಯೋಗಿನಾಥ. ಪ್ರಮುಖ ಕೃತಿಗಳು ಸಿದ್ಧರಾಮ Vachana, ಬಸವಸ್ತೋತ್ರ ತ್ರಿವಿಧಿ, ಸ್ವರವಚನ, ಅಷ್ಟಾವರಣ ಸ್ತೋತ್ರದ ತ್ರಿವಿಧಿ, ಸಂಕೀರ್ಣ ತ್ರಿವಿಧಿ ಮುಂತಾದವು. ಹನ್ನೆರಡನೆಯ ಶತಮಾನದ ಪ್ರಥಮ ಶ್ರೇಣಿಯ ವಚನಕಾರರಲ್ಲಿ ಸಿದ್ದರಾಮರೂ ಒಬ್ಬರು. ಇವರ ಜೀವನ ಚರಿತ್ರೆಗೆ ಸಂಬಂಧಿಸಿದ ಅನೇಕ ಆಧಾರಗಳು Vachana, ಕಾವ್ಯ, ಶಾಸನ, ಐತಿಹ್ಯಗಳಲ್ಲಿ ದೊರೆತಿವೆ. ಸಿದ್ಧರಾಮರ ಮನೆ ದೈವ ಧೂಳಿಮಾಕಾಳ. ರೇವಣಸಿದ್ಧರ ವರಪುತ್ರನಾಗಿದ್ದರಿಂದ ತಂದೆ ತಾಯಿ ಇಟ್ಟ ಹೆಸರು ಧೂಳಿಮಾಕಾಳ. ಆನಂತರ ನಾಥಸಿದ್ಧ ಸಂಪ್ರದಾಯನಾಗುವಲ್ಲಿಗೆ ಸಿದ್ಧರಾಮರೆಂದು ಪ್ರಸಿದ್ಧಿ ಪಡೆದರು. ಬಾಲ್ಯದಲ್ಲಿ ಮುಗ್ಧ ಭಕ್ತ, ದನ ಕಾಯುವ ಕಾಯಕ. ಶ್ರೀಶೈಲಕ್ಕೆ ಹೋಗಿ ಮಲ್ಲಿಕಾರ್ಜುನನ ದರ್ಶನ ಪಡೆದು ಸೊನ್ನಲಿಗೆಗೆ ಬಂದು ದೇವಾಲಯವೊಂದನ್ನು ಸ್ಥಾಪಿಸಿ ಆ ಆವರಣಕ್ಕೆ ಯೋಗರಮಣೀಯ ಕ್ಷೇತ್ರವೆಂದು ಹೆಸರಿಟ್ಟು ಲಿಂಗಸ್ಥಾಪನೆ ಮಾಡಿ ಸಕಲ ಜೀವರಾಶಿಗಳ ನೆಮ್ಮದಿಯ ಬದುಕಿಗಾಗಿ ಕೆರೆ ಕಟ್ಟೆಗಳನ್ನು ಕಟ್ಟಿಸುವ ಕಾಯಕದಲ್ಲಿ ತೊಡಗಿ ಕರ್ಮಯೋಗಿ ಎನಿಸಿದರಿವರು. ಅಲ್ಲಮ ಪ್ರಭುಗಳು ಇವರನ್ನು ಕಲ್ಯಾಣಕ್ಕೆ ಕರೆದೊಯ್ದು ಚೆನ್ನಬಸವಣ್ಣನವರಿಂದ ಇಷ್ಟಲಿಂಗ ದೀಕ್ಷೆ ಕೊಡಿಸಿದರಂತೆ. ಆನಂತರದಲ್ಲಿ ಅನುಭವ ಮಂಟಪದ ಗೋಷ್ಠಿಯಲ್ಲಿ ಪಾಲ್ಗೊಂಡು ಸಿದ್ಧರಾಮರು ಮಹಾ ಶಿವಯೋಗಿಯಾಗುತ್ತಾರೆ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸಿದ್ದರಾಮೇಶ್ವರರು ಗುರು ಬಸವಣ್ಣನವರ ಜ್ಞಾನ ಸಂದೇಶಗಳನ್ನು ಕ್ಷಣ ಮಾತ್ರವೂ ಬಿಡದೆ ಜಪಿಸುತ್ತಾ ಗುರು ಬಸವಣ್ಣನವರು ಕಂಡ ಆದರ್ಶ ಕಲ್ಯಾಣ ಸಮಾಜದ ಕನಸನ್ನು ನನಸಾಗಿಸುವ ದಿಕ್ಕಿನಲ್ಲಿ ಸಾಗಿದ ಶ್ರೇಷ್ಠ ಸಮಾಜ ಸುಧಾರಕ. ಕಲ್ಯಾಣ ಕ್ರಾಂತಿಯ ನಂತರ ಶೂನ್ಯ ಪೀಠದ ಅಧ್ಯಕ್ಷರಾಗಿ ಶರಣ ಸಮುದಾಯಕ್ಕೆ ಇವರು ನೀಡಿದ ಮಾರ್ಗದರ್ಶನ ಮತ್ತು ಬಸವತತ್ವ ಪ್ರಸಾರ ಕಾರ್ಯದಲ್ಲಿ ಸಮರ್ಪಿಸಿಕೊಂಡ ತನ್ಮಯತೆಯ ನಿಲುವು ಇವರನ್ನು ಒಬ್ಬ ಆದರ್ಶ ಜಂಗಮಯೋಗಿ ಎನಿಸಿದೆ.
ಗುರುವಾಗಿ ಬಂದೆನಗೆ ದೀಕ್ಷೆಯ ಮಾಡಿದಿರಿ, ಲಿಂಗವಾಗಿ ಬಂದೆನ್ನ ಮನದ ಮಲಿನವ ಕಳೆದಿರಿ, ಜಂಗಮವಾಗಿ ಬಂದೆನ್ನ ಪ್ರಪಂಚಕತನವ ಕಳೆದು ಪರಮಸೀಮೆಯ ಮಾಡಿದಿರಿ. ಇಂತಿವೆಲ್ಲವೂ ಬಸವಣ್ಣನಾಗಿ ಎನಗೆ ಪ್ರಸಾದವ ನೀಡಿ ಸಲಹಿದ ಕಪಿಲಸಿದ್ಧ ಮಲ್ಲಿಕಾರ್ಜುನ, ಇನ್ನೆನಗತಿಶಯವೇನೂ ಇಲ್ಲ. ಇವರು ರಚಿಸಿದ Vachana ಮತ್ತು ಸ್ವರವಚನಗಳಲ್ಲಿ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎಂಬ ಅಂಕಿತವಿದ್ದರೆ, ತ್ರಿವಿಧಿಗಳಲ್ಲಿ ಯೋಗಿನಾಥ ಅಂಕಿತವಿದೆ. ಸದ್ಯ ಶಿವಯೋಗಿ ಸಿದ್ಧರಾಮರ ಒಂದು ಸಾವಿರದ ನೂರ ಅರವತ್ತೆರಡು ವಚನಗಳು ದೊರೆತಿದ್ದು, ಅವುಗಳಲ್ಲಿ ವೈಯಕ್ತಿಕ ಬದುಕಿನ ಸಂಗತಿಗಳು, ಧರ್ಮತತ್ವ ಜಿಜ್ಞಾಸೆ, ಸಾಮಾಜಿಕ ಕಳಕಳಿ ಪ್ರಧಾನವೆನಿಸಿದೆ. ಕಲ್ಯಾಣ ಕ್ರಾಂತಿಯ ನಂತರ ಸೊನ್ನಲಿಗೆ ಇಂದಿನ ಸೊಲ್ಲಾಪುರಕ್ಕೆ ಬಂದು ಶಿವಯೋಗಿ ಕಾಯಕಯೋಗಿ ಸಿದ್ದರಾಮೇಶ್ವರರು ಅಲ್ಲಿಯೇ ಐಕ್ಯರಾದರು. ನೀರಿಲ್ಲದಲ್ಲಿ ಜಳಕವ ಮಾಡಿ, ತರುವಿಲ್ಲದಲ್ಲಿ ಪುಷ್ಪವನೆತ್ತಿ, ಕರವಿಲ್ಲದೆ ಪೂಜಿಸಬಲ್ಲಡೆ ಜಂಗಮವೆಂಬೆ ಕಾಣ ಕಪಿಲಸಿದ್ಧ ಮಲ್ಲಿಕಾರ್ಜುನ ದೇವ, ಆನು ತ್ರಿಕರಣಶುದ್ಧನಾಗಿ. ತನುಮನಗಳ ಪರಿಶುದ್ಧತೆಯ ಭಾವದಿಂದ ಮಾಡುವ ಪೂಜೆಯೇ ಭಗವಂತನಿಗೆ ಸಲ್ಲುತ್ತದೆ ಎನ್ನುವ ಅವರು, ಪೂಜೆಯಿಂದ ಚಿತ್ತಶುದ್ಧಿಯಾಗಬೇಕು ಎನ್ನುವ ಅಭಿಪ್ರಾಯ ಮತ್ತು ಸಂದೇಶ ತಮ್ಮ ವಚನಗಳ ಮೂಲಕ ಸಾರಿದ್ದಾರೆ.